ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ವಿಜ್ಞಾನಿಯ ಒಂದು ಕತೆ, doctor A P J Abdul Kalam ಅವರ ಒಂದು ವಿಜ್ಞಾನಿ, ಅವರ ಒಂದು ಜೀವನದ ಕತೆ, ವಿಜ್ಞಾನಿಯ ಒಂದು ಕತೆ. ಈ ಒಂದು doctor F C A P J Abdul Kalam ಅವರ ಜೀವನ ನಡೆದು ಬಂದ ದಾರಿ ನೋಡೋಣ ಬನ್ನಿ. ತಮಿಳುನಾಡಿನ ರಾಮೇಶ್ವರ ಎಂಬ ಚಿಕ್ಕ ಹಳ್ಳಿಯಲ್ಲಿ ಜನಿಸಿದ ಅಬ್ದುಲ್ ಕಲಾಂ ಅವರು ಬಾಲ್ಯದಲ್ಲಿ ಪತ್ರಿಕೆಗಳನ್ನು ಮಾರುತ್ತಿದ್ದರು. ಅವರ ಕನಸು ವಿಮಾನಗಳ ಬಗ್ಗೆ ಇತ್ತು. ಅವರ ಕಠಿಣ ಪರಿಶ್ರಮ ಮತ್ತು ಬದ್ಧತೆಯಿಂದಾಗಿ ಅವರು ಭಾರತದ ಅತ್ಯುನ್ನತ ವಿಜ್ಞಾನಿಗಳಲ್ಲಿ ಒಬ್ಬರಾದರು. ತಮಿಳುನಾಡಿನ ರಾಮೇಶ್ವರ ಎಂಬ ಚಿಕ್ಕ ಹಳ್ಳಿಯಲ್ಲಿ ಜನಿಸಿದ ಅಬ್ದುಲ್ ಕಲಾಂ ಅವರು ಬಾಲ್ಯದಲ್ಲಿ ಪತ್ರಿಕೆಗಳನ್ನು ಮಾರುತ್ತಿದ್ದರು. ಅವರು ಕನಸು ವಿಮಾನಗಳ ಬಗ್ಗೆ ಇತ್ತು. ಅವರ ಕಠಿಣ ಪರಿಶ್ರಮ ಮತ್ತು ಬದ್ಧತೆಯಿಂದಾಗಿ ಅವರು ಭಾರತದ ಅತ್ಯುನ್ನತ ವಿಜ್ಞಾನಿಗಳಲ್ಲಿ ಒಬ್ಬರಾದರು. ಇವರು ಇಸ್ರೋ ಹದಿನೇ ಇಸ್ರೋ ಮತ್ತು D R D O D R D O ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಭಾರತದ ಮೊದಲ ಉಪಗ್ರಹ ಉಡಾನ ಉಡಾ ಉಡಾವಣಾ ವಾಹಕ ಎಸ್ ಎಲ್ ವಿ ಥರ್ಡ್ ಮತ್ತು ಅಗ್ನಿ ಪೃಥ್ವಿಯಂತಹ ಕ್ಷಿಪಣಿಗಳ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಈ ಕಾರಣದಿಂದ ಅವರನ್ನು ಭಾರತದ ಕ್ಷಿಪಣಿ ಮಾನವ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ. ಕಲಾಂ ಅವರು ನಂತರದ ಭಾರತ ರಾಷ್ಟ್ರಪತಿಯಾದರು. ಆದರೆ ಅವರು ವಿದ್ಯಾರ್ಥಿಗಳು ಮತ್ತು ಯುವ ಜನ ಜನರೊಂದಿಗೆ ಹೆಚ್ಚು ಸಮಯ ಕಳೆಯಲು ಇಷ್ಟಪಡುತ್ತಿದ್ದರು. ಕನಸುಗಳು ನಿದ್ದೆ ಮಾಡಲು ಬಿಡವಂತಹವು ಎಂದು ಹೇಳಿದ ಅವರು ಮಾತು ಇಂದಿಗೂ ಅನೇಕರಿಗೆ ಸ್ಫೂರ್ತಿ ನೀಡುತ್ತದೆ. ಅವರು ಕೆಲವು ಕೇವಲ ವಿಜ್ಞಾನಿಯಲ್ಲ, ಬದಲಾಗಿ ಇಡೀ ದೇಶಕ್ಕೆ ಕಂಡು ಕಾಣಲು ಪ್ರೇರಣೆ ನೀಡಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ಎಂದು ಹೇಳಬಹುದು. ವಿಜ್ಞಾನಿ doctor A P J Abdul Kalam ಅವರ ಈ ಒಂದು ಜೀವನದ ನಡೆದು ಬಂದ ಅವರ ದಾರಿ, ಅವರು ಮಾಡಿದಂಥ ಸಾಧನೆ, ಅವರ ಪ್ರತಿಭೆಯನ್ನು ಈ ಒಂದು ವಿಡಿಯೋದಲ್ಲಿ ಅವರ ಕಥೆಯ ಮೂಲಕ ತೋರಿಸಲಾಗಿದೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.